ಈ ವ್ಯಕ್ತಿ ನಾನು ವಾಸ ಮಾಡೋ ಬಂದು ನಾನು ವಾಸ ಮಾಡೋ ರಸ್ತೆಯಲ್ಲಿ ಒಂದು ಮನೆ ಬಾಡಿಗೆಗೆ ತಗೊಂಡು ಯಾವಾಗ ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಾಯಿತು, ಆ ಟೈಮಲ್ಲಿ ನನಗೆ ಜೈನಕಲ್ ಸಿದ್ದಪ್ಪನ ಭಕ್ತರು ಒಬ್ಬ ಮುಖ್ಯ ಉನ್ನತ ಸ್ಥಾನ ಇರೋಂಥ ಒಬ್ಬರು ಅಧಿಕಾರಿ ಇದ್ದಾರೆ. ಪಾಪ ಅವ್ರ ಹೆಸರು ಹೇಳೋದು ಬೇಡ. ನನ್ನ ಜೈನಕಲ್ ಸಿದ್ದಪ್ಪನ ರಸ್ತೆ ಮಾಡೋ ಟೈಮಲ್ಲಿ ಅವ್ರು ಸಹಾಯ ಮಾಡಿದ್ರು. ನಾನು ಒಂದು ಗ್ರ್ಯಾಂಟ್ಸ್ 1 ಕೋಟಿ ರೂಪಾಯಿದು ಗ್ರ್ಯಾಂಟ್ಸಲ್ಲಿ ಕೆಲಸ ಮಾಡಿಸ್ದೆ. ಆ ದುಡ್ಡು 2 ವರ್ಷಕ್ಕೆ ಬರೋಂಥ ದುಡ್ಡು ಬಂದವ್ರು ದರ್ಶನ ನೋಡ್ಕೊಂಡೋಗಿ ಮೂರೇ ಮೂರು ದಿನಕ್ಕೆ ಕರೆಸಿ ನಮ್ಗೆ LOC ಕೊಟ್ಟರು. ಅಂತ ದೊಡ್ಡ ಸ್ಥಾನದಲ್ಲಿ ಇದ್ದಿದ್ದಂತೂ ಅರಸೀಕೆರೆ ಸಣ್ಣ ಅಧಿಕಾರಿ ಇದ್ರು, ಅವ್ರು ಇಡೀ ರಾಜ್ಯದ ಅಧಿಕಾರಿ ಆದರು, ಹಾಗೆ ರಿಟೈರ್ಡ್ ಆದ್ರು ಅನ್ಸುತ್ತೆ. ನಮ್ಮ ತಾಲೂಕು ಪಕ್ಕದವರು. ನೀವು ಅರ್ಥ ಮಾಡ್ಕೋಬೋದು ಯಾರು ಅಂತ. ನೀವು ಅವ್ರ ಹತ್ರ ಹೋಗಿರೋದು ಯಡಿಯೂರಪ್ಪಾಜಿ ಅವ್ರ PA ಇದ್ದಿದ್ದು ಏನೋ ನಿಮ್ಮ ವ್ಯವಹಾರಕ್ಕೆ ಹೋಗಿರೋದು. ಅವ್ರ ಹತ್ರ ಹೋಗಿ ನೀವು ಅರಸೀಕೆರೆಯಲ್ಲಿ 2ರಿಂದ 3-4 ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಿದ್ರೆ ನಾನು MLA ಆಗ್ತೀನಿ ಅಂತ ಹೇಳ್ಬರ್ತೀನಿ ರೀ. ಅವ್ರು ನನ್ನ ಹಿತೈಷಿ ಆದ್ರಿಂದ ಅವ್ರು ಹೇಳಿದಂಥ ಕಿವಿ ಮಾತಿಗೆ ನಾನು ಆ ಕ್ಷಣ ನಾನು ತೀರ್ಮಾನ ತಗೊಂಡೆ. ಮುಂದಿನ ಎಲೆಕ್ಷನ್ MLA ಎಲೆಕ್ಷನ್ವರೆಗೂ ನಾನು ಅರಸೀಕೆರೆಯಲ್ಲಿ ಇದ್ರೂ ಇಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಇರಬೇಕು ಅಂತ ಅವತ್ತು ನಾನು ತೀರ್ಮಾನ ತಗೊಂಡು, ನೀವು ಅಲ್ಲಿ ನಮ್ಮ ಮನೆ ಹೋಗೋ ರಸ್ತೆಯಲ್ಲಿ ನೀವು ಮನೆ ಮಾಡಿರೋ ಉದ್ದೇಶ ಅದೇ ಅಂತ ಗೊತ್ತಾಗಿ, ಯಾವತ್ತು ನಗರಸಭೆಯ ಬೈ ಎಲೆಕ್ಷನ್ ದಿನ ನಮ್ಮ ತಮ್ಮನ ಮೇಲೆ ನೀವು ಯಾವ ಥರ ನೀವು ದೌರ್ಜನ್ಯ ಮಾಡಿದ್ರಿ, ಅದು ಇವತ್ತು ವಿಡಿಯೋ ಇದೆ. ಅವತ್ತು ನಿಮಗೆ ಸ್ಥಾನ ಇತ್ತು ಅಂತ ಅವತ್ತು ನಿಮ್ಮ ಮೇಲೆ ಕ್ರಮ ಆಗಿಲ್ಲ ರೀ ಕಣ್ರಿ. ಅದು ಇಲ್ಲದ್ರೆ ಕ್ರಮ ಆಗೋದದು ಗೊತ್ತಾಗಿ ನಾನು ಅವತ್ತಿಂದ ಆ ಮನೆಗೆ, ಆ ಮನೆ ಮುಂದೆ ರಸ್ತೆಗೆ ಓಡಾಡೋದು ಬಿಟ್ಟರೆ ಕಣ್ರಿ, ನಾನು ನಿಮ್ಗೆ ಎದುರಲ್ಲ, ನಿಮ್ಗೆ ಎದುರಲ್ಲ, ನಾ ಬಳೆ ತೊಟ್ಕೊಂಡಿಲ್ಲ. ನಾನು ನಮ್ಮಿಂದ ನಮ್ಮ ನಾಯಕರಿಗೆ ಎಲ್ಲೋ ಒಂದ್ ಕಡೆ ಮೋಸ ಆಗಬಾರ್ದು ಅಂತ ಒಂದೇ ದೃಷ್ಟಿಯಿಂದ ನೀವು ಆ ಮನಸ್ಥಿತಿ ಬಂದಿದ್ದೀರ ಅಂತ ಗೊತ್ತಾದ್ಮೇಲೆ ನಾನು ಆ ಮನೆ ಮುಂದೆ ಓಡಾಡೋದೇ ಬಿಟ್ಟೆ ನಾನು. ಆದರೂ ನೀವು ನನಗೆ ಎಷ್ಟು ಹಿಂಸೆ ಕೊಟ್ರಿ, ಎಷ್ಟು ಕಷ್ಟ ಕೊಟ್ರಿ, ಆದರೂ ನಾವು ತಡ್ಕೊಂಡ್ವಿ. ನಾವೆಲ್ಲೂ ಜನಗಳ ಮುಂದೆ ಅಭಿಪ್ರಾಯನೂ ವ್ಯಕ್ತಪಡಿಸಕ್ಕೆ ಹೋಗಿಲ್ಲ. ಒಂದೇ ವಿಚಾರ, ನಮಗೂ ನಿಮಗೂ ವೈಯಕ್ತಿಕ ಏನಿಲ್ಲ. ನೀವು MLA ಆಗಬೇಕು, ಮಾಡ್ರಿ, ಜನಗಳಿಗೆ ವಿಶ್ವಾಸ ಗಳಿಸಿ, ಪ್ರೀತಿ ವಿಶ್ವಾಸ ಗಳಿಸಿ ನಿಮ್ಮ ಸ್ಥಾನಗಳು ಪಡ್ಕೊಳ್ರಿ. ನನ್ನಂಥ ಪಾಪಿಗಳ ಮೇಲೆ ಯಾಕ್ರಿ ನೀವು ಘಟಪ್ರಹಾರ ಮಾಡ್ತೀರಾ? ಏನ್ರಿ ಮಾಡಿದ್ದೀನಿ ನಾನು ನಿಮಗೆ?